ಬೆಂಗಳೂರು ಬಾಂಬ್ ಸ್ಫೋಟ ಹಾಗೂ ಪಾಕ್ ಪರ ಘೋಷಣೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬಿಜೆಪಿಗರ ಕೈವಾಡ ಇರುವ ಬಗ್ಗೆ ಶಂಕೆ ವ್ಯಕ್ತಪಡಿಸಿ ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ನೀಡಿರುವ ಹೇಳಿಕೆಯನ್ನ ಖಂಡಿಸುವುದಾಗಿ ಭಟ್ಕಳ ಬಿಜೆಪಿ ಮುಖಂಡರು ತಿಳಿಸಿದ್ದಾರೆ. ಈ ಕುರಿತು ಬುಧವಾರ ಭಟ್ಕಳ ಬಿಜೆಪಿ ಕಚೇರಿಯಲ್ಲಿ ಭಟ್ಕಳ ಬಿಜೆಪಿ ಮಂಡಲ ಅಧ್ಯಕ್ಷ ಲಕ್ಷ್ಮೀನಾರಾಯಣ್ ನಾಯ್ಕ್, ಲೋಕಸಭಾ ಚುನಾವಣಾ ಬಿಜೆಪಿ ಸಂಚಾಲಕ ಗೋವಿಂದ್ ನಾಯ್ಕ್, ಬಿಜೆಪಿ ಜಿಲ್ಲಾ ಕಾರ್ಯದರ್ಶಿ ಸುಬ್ರಾಯ್ ದೇವಾಡಿಗ, ಬಿಜೆಪಿ ಮಹಿಳಾ ಮೋರ್ಚಾ ಜಿಲ್ಲಾ ಅಧ್ಯಕ್ಷೆ ಶಿವಾನಿ ಶಾಂತರಾಮ್ ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರಿಗಳು ಹಾಗೂ ಭಯೋತ್ಪಾದಕರನ್ನ ರಕ್ಷಿಸುತ್ತಾ ಬಂದಿದೆ. ಬಾಂಬ್ ಸ್ಫೋಟ, ಪಾಕ್ ಪರ ಘೋಷಣೆ ಪ್ರಕರಣಗಳಲ್ಲಿ ಬಿಜೆಪಿ ಕೈವಾಡ ಇದೆ ಎಂದಿರುವ ಸಚಿವ ಮಂಕಾಳ್ ವೈದ್ಯರ ಹೇಳಿಕೆ ಬೇಜವಾಬ್ದಾರಿತನದಿಂದ ಕೂಡಿದೆ. ಇದು ಸಚಿವ ಹುದ್ದೆಯ ಗೌರವಕ್ಕೆ ಶೋಭೆ ತರುವಂತದ್ದಲ್ಲ. ಸಚಿವರು ಒಂದು ಸಮುದಾಯವನ್ನ ಓಲೈಕೆ ಮಾಡುವ ಕೆಲಸವನ್ನ ಇಲ್ಲಿಗೆ ನಿಲ್ಲಿಸಬೇಕು. ಬಿಜೆಪಿಗರು ಇಲ್ಲಿಯವರೆಗೆ ಯಾವುದೇ ಬಾಂಬ್ ಸ್ಫೋಟ ಪ್ರಕರಣಗಳಲ್ಲಿ ಭಾಗಿಯಾಗಿಲ್ಲ. ಧರ್ಮ ದೇಶ ವಿರೋಧಿಗಳ ವಿರುದ್ಧ ಬಿಜೆಪಿಗರು ಹೋರಾಡುತ್ತಾ ಬಂದಿದ್ದಾರೆ ಎಂದರು. ಹಲವಾರು ಅಪರಾಧ ಪ್ರಕರಣಗಳಲ್ಲಿ ಭಯೋತ್ಪಾದನೆಯ ಮೂಲ ಕೇಂದ್ರ ಭಟ್ಕಳ ಎನ್ನುವುದು ಗೊತ್ತಾಗಿದೆ. ಕಳೆದ ಚುನಾವಣೆಯಲ್ಲಿ ಸಚಿವ ಮಂಕಾಳ್ ವೈದ್ಯ 80,000ಕ್ಕೂ ಅಧಿಕ ಹಿಂದೂ ಧರ್ಮೀಯರ ಮತವನ್ನ ಪಡೆದು ಆರಿಸಿ ಬಂದಿದ್ದಾರೆ. ಆದರೆ ಇದೆಲ್ಲವನ್ನ ಮರೆತು ಸಚಿವರು ಗೋಹತ್ಯೆ ನಿಷೇಧ ಕಾನೂನು, ಮತಾಂತರ ನಿಷೇಧದ ಕಾನೂನು ರದ್ದತಿಗೆ ಆಗ್ರಹಿಸಿ ತಂಜಿಮ್ ಮುಖಂಡರೊಂದಿಗೆ ಸೇರಿಕೊಂಡು ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದ್ದಾರೆ. ಈ ಹಿಂದೆ 2013ರಿಂದ 18ರ ಅವಧಿಯಲ್ಲಿ ಶಾಸಕರಾಗಿದ್ದ ಮಂಕಾಳ್ ವೈದ್ಯ ಭಟ್ಕಳದಲ್ಲಿ ಭಯೋತ್ಪಾದಕರೇ ಇಲ್ಲ ಎನ್ನುತ್ತಾ ಅಲ್ಪಸಂಖ್ಯಾತರನ್ನ ಓಲೈಸಲು ಮುಂದಾಗಿದ್ದನ್ನ ಜನರು ಮರೆತಿಲ್ಲ. ಸಚಿವರು ನೈತಿಕ ಹೊಣೆಯನ್ನ ಹೊತ್ತ ಕೂಡಲೇ ರಾಜೀನಾಮೆ ಸಲ್ಲಿಸಬೇಕು ಎಂದು ಆಗ್ರಹಿಸಿದರು.
ಬೆಂಗಳೂರಿನ ರಾಮೇಶ್ವರ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಆದಂದು ನಮ್ಮ ಕ್ಷೇತ್ರದ ಶಾಸಕರು, ಸಚಿವರು ಹಾಸ್ಯಾಸ್ಪದ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾಕೆ ಈ ಹೇಳಿಕೆ ಕೊಟ್ಟರು ಅನ್ನೋ ಬಗ್ಗೆ ಯೋಚಿಸಿ ಹೇಳಿಕೆ ಕೊಡಬೇಕಾಗಿತ್ತು. ಈ ಬಾಂಬ್ ಬ್ಲಾಸ್ಟ್ ಆಗೋದ್ ಹಿನ್ನೆಲೆ ನೋಡಿದ್ರೆ ಯಾವ ರಾಜ್ಯಸಭೆ ಚುನಾವಣೆಯಲ್ಲಿ ರಾಜ್ಯಸಭೆಯ ಕಾಂಗ್ರೆಸ್ ಅಭ್ಯರ್ಥಿ ಆಯ್ಕೆ ಆದ್ಮೇಲೆ ಪಾಕಿಸ್ತಾನ ಪರ ಘೋಷಣೆ ಕೂಗಿದ್ರು. ಆ ಘೋಷಣೆಗೆ ತಕ್ಷಣ ಅಲ್ಲಿ ಕ್ರಮ ಕೈಗೊಂಡಿದ್ರೆ ಈ ರಾಮೇಶ್ವರ ಕೆಫೆಯಲ್ಲಿ ಬಾಂಬ್ ಸ್ಫೋಟ ಆಗುವಂತ ಪರಿಸ್ಥಿತಿ ಬರ್ತಾ ಇಲ್ಲ. ಇದೆಲ್ಲದಕ್ಕೂ ಕಾರಣ ಮೃದು ಧೋರಣೆ ತೋರದಿಂದ ಕಾಂಗ್ರೆಸ್ ಸರ್ಕಾರ. ಈಗ ಬೆಂಗಳೂರಿನ ರಾಮೇಶ್ವರ ಕೆಫೆಯಲ್ಲಿ ಬಾಂಬ್ ಸ್ಫೋಟ ಆಯಿತು. ಈ ಹೇಳಿಕೆಯನ್ನ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಮಾಡಿದಂತ ಹೇಳ್ತಾ ಇರುವುದು ಈ ಸಚಿವರಿಗೆ ಈ ಭಟ್ಕಳ ಬಗ್ಗೆ ಅರಿವಿನೇ ಇಲ್ವಾ ಅಂತ. ಈ ದೇಶದಲ್ಲಿ ಎಲ್ಲೇ ಏನಾದ್ರೂ ಕೃತ್ಯ ನಡೆದ್ರು ಅದು ಮೂಲ ಜಾಡನ ಹುಡುಕ್ತಾ ಬಂದ್ರೆ ಅದು ಭಟ್ಕಳದಿಂದ ಅಂತ ಸಾಬೀತಾದೊಂದು ಜಗಜ್ಜಾಹೀರಾಗಿದೆ. ಸಚಿವರು ಮಹಾಂಕಾಳ ವೈದ್ಯ ಅವರು ಒಂದು ಸಮುದಾಯನ ಓಲೈಕೆ ಮಾಡುವುದು ಬಹಳ ನೋವಿನ ಸಂಗತಿ. ಅವರಿಗೊಂದು ಗೊತ್ತಿರಬೇಕು, 1,03,000 ಮತ ತಗೊಂಡಿದ್ದಾರೆ, 80,000 ಮತ ಹಿಂದೂಗಳು ಕೊಟ್ಟಿದ್ದಾರೆ. ಅವರಿಗೆ ಯೋಚನೆ ಮಾಡಬೇಕು. ಅವರು ಒಂದು ತಂಜೀಮ್ನವರು ಭಾರತೀಯ ಜನತಾ ಪಾರ್ಟಿ ಹಿಂದೆ ಕಾನೂನು ಏನ್ ತಂದಿದ್ರು, ಗೋಹತ್ಯೆ ನಿಷೇಧ. ಗೋವನ್ನ ನಾವು 33 ಕೋಟಿಗೆ ದೇವತೆಗೆ ಸಮಾನ ಅಂತ ಯೋಚನೆ ನಂಬುತ್ತೇವೆ ನಾವು. ಆ ಗೋಹತ್ಯೆಯನ್ನು ನಿಷೇಧ ಮಾಡಬೇಕು ಅಂತ, ವಾಪಸ್ ತಗೊಳ್ಬೇಕಂತ, ಮತ್ತು ಮತಾಂತರ ಕಾಯ್ದೆಯನ್ನು ನಿಷೇಧ ಮಾಡ್ಬೇಕಂತ ತಂಜೀಮ್ನವರೊಟ್ಟಿಗೆ ಹೋಗಿ ಮುಖ್ಯಮಂತ್ರಿ ಮನವಿ ಕೊಡ್ತಾರ ಅವರು. ಇದಕ್ಕೂ 2018ರ ಚುನಾವಣೆಯಲ್ಲಿ ಏನು ಉತ್ತರ ಕೊಟ್ಟಿದ್ದಾರೆ ಭಟ್ಕಳದ ವಿಧಾನಸಭಾ ಕ್ಷೇತ್ರವನ್ನು ಗೊತ್ತಿದೆ ಅವ್ರಿಗೆ. ಬಹಳ ಸಮಯ ಇಲ್ಲ ಸಚಿವರನ್ನ. ಇಲ್ಲಿಯ ಕ್ಷೇತ್ರ ಮತದಾರರು ಎಲ್ಲವನ್ನೂ ನೋಡ್ತಾ ಇದ್ದಾರೆ. ಅದರ ಪ್ರತಿಯೊಂದು ಹೇಳಿಕೆ ಕೊಡಬೇಕಾದ್ರೂ ಈ ಸಚಿವರು ನಾನು ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಹಿಂದೂ ಸಮಾಜವನ್ನ ಗುರಿಯಾಗಿಟ್ಕೊಂಡು ಹೇಳಿಕೆ ಕೊಡೋದು, ಭಾರತೀಯ ಜನತಾ ಪಾರ್ಟಿಗೆ ಗುರಿಯಾಗಿಟ್ಕೊಂಡು ಹೇಳಿಕೆ ಕೊಡೋದು ನಾವು ತೀವ್ರವಾಗಿ ಖಂಡಿಸ್ತೇವೆ. ಮತ್ತೊಮ್ಮೆ ಇಂಥ ಹೇಳಿಕೆ ಏನಾದ್ರೂ ಬಂದ್ರೆ ನಮ್ಮದೇ ರೀತಿಯಲ್ಲಿ ನಾವು ಉತ್ತರ ಕೊಡ್ಲಿಕ್ಕೆ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಸಿದ್ಧವಾಗಿದ್ದೇವೆ.
ನೋಡಿಕೊಂಡು ನಾವು ಮತ್ತೆ ಚಿಗುರಿ ಬರುವಂಥವ್ರು. ಆದ್ರಿಂದ ಮುಂದೆ ಯಾವುದೇ ಒಂದು ಹೇಳಿಕೆಯನ್ನು ಕೊಡುವಾಗ ಸ್ವಲ್ಪ ನಿಮ್ಮ ಮತಿಯನ್ನ, ಬುದ್ಧಿಯನ್ನು ಉಪಯೋಗಿಸಿಕೊಂಡು ಮಾತಾಡಿ ಅಂತ ನಾನು ಹೇಳ್ತಾ ಇದ್ದೇನೆ. ಮತ್ತೆ ನಿಮ್ಮ ಯಾವ ಯಾವ ಹಾಸ್ಯಾಸ್ಪದ ಹೇಳಿಕೆ ಎಲ್ಲ ಇದೆಯಲ್ಲ, ಅದನ್ನ ನೋಡಿ ನಮ್ಗೆ ನಗು ಬರ್ತದೆ. ನೀವು ಅದನ್ನ ಸ್ವಲ್ಪ ವಿಚಾರ ಮಾಡಿರಿ. ನೀವು ಒಂದು ಒಳ್ಳೆಯ ಸ್ಥಾನದಲ್ಲಿದ್ದೀರಿ, ಉಸ್ತುವಾರಿ ಸಚಿವರಿದ್ದೀರಿ. ಆ ಯೋಗ್ಯತೆ, ಆ ಆಸನಕ್ಕೆ ಏನು ಇದಿದೆ, ಅದಕ್ಕೇನು ತೂಕ ಇದೆ, ಆ ತೂಕದ ಮಾತು ನಿಮ್ಮ ಬಾಯಿಂದ ಬರಲಿ ಅಂತ ಹೇಳ್ತಾ, ನಾನು ಏನು ನೀವು ಮೊನ್ನೆ ಏನು ಮಾತಾಡಿದ್ರಿ ನಮ್ಮ ಪಕ್ಷದ ಪರವಾಗಿ, ನಮ್ಮ ಕಾರ್ಯಕರ್ತರನ್ನೇ ಮಾಡಿದ್ದು ಅಂತ ಹೇಳಿ, ಅದನ್ನು ನಾನು ತೀವ್ರವಾಗಿ ನಾವೆಲ್ಲರೂ ಖಂಡಿಸ್ತೇವೆ. ನಾನು ಒಂದು ಬಿಜೆಪಿಯ ಪ್ರಾಮಾಣಿಕ ಕಾರ್ಯಕರ್ತಳಾಗಿ ಇದನ್ನು ತೀವ್ರವಾಗಿ ಖಂಡಿಸ್ತೇನೆ ಅಂತ.
ಹಾಸ್ಯಾಸ್ಪದ ಅಂತ ಹೇಳಿದ್ರೆ ಅವರ ಹೇಳಿಕೆಯಿಂದ ನಮಗೆ ಯಾವುದೇ ರೀತಿ ಉತ್ಪ್ರೇಕ್ಷೆ ಕಾಣುವುದಿಲ್ಲ. ಅವರು ಈ ಹಿಂದೆ 2013ರಿಂದ 18ರ ಅವಧಿಯಲ್ಲಿ ಪಕ್ಷೇತರ ಶಾಸಕರಾಗಿ ಆಯ್ಕೆಯಾಗಿದ್ದರು. ಆವಾಗ 100% ಹಿಂದೂಗಳ ಮತಗಳು ತಗೊಂಡು ಆಯ್ಕೆಯಾಗಿದ್ರು. ಆ ಸಮಯದಲ್ಲೂ ಸಹಿತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಭಟ್ಕಳದಲ್ಲಿ ಭಯೋತ್ಪಾದಕರಿಲ್ಲ ಅಂತ ಹೇಳ್ಕೊಂಡು. ಇವಾಗಲೂ ಸಹಿತ ಗೋವಿಂದ ನಾಯ್ಕರು ಹೇಳ್ದಂಗೆ ಬಿದ್ದಿರುವಂತಹ 1,03,000 ಮತದಲ್ಲಿ 80,000ದಷ್ಟು ಹಿಂದೂಗಳ ಮತಗಳನ್ನೇ ತಗೊಂಡು ಹಾಕಿದ್ದಾರೆ. ಆದ್ರೆ ಅನಿವಾರ್ಯವಾಗಿ ಅಲ್ಪಸಂಖ್ಯಾತರನ್ನು ಓಲೈಸುವ ಸಲುವಾಗಿ ಬಿಜೆಪಿಯವರು ಬಾಂಬ್ ಸ್ಫೋಟ ಮಾಡಿದ್ದಾರೆ ಅಂತ ಒಂದು ಕ್ಷುಲ್ಲಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬಾಂಬ್ ಸ್ಫೋಟ ಮಾಡೋರು ಬೆಂಬಲಿಸಿದಾಗಲೂ ಯಾವುದೇ ರೀತಿಯ ದಾಖಲೆಗಳಿಲ್ಲ. ಪಾಕಿಸ್ತಾನ ಜಿಂದಾಬಾದ್ ಕೂಡಲೇ ಇಲ್ಲ ಅನ್ನುವಂಥ ವಿಷಯವನ್ನು ಹೇಳಿದ್ರು. ಹಾಗಾದ್ರೆ ಯಾಕೆ ನಿನ್ನೆ 3 ಜನ ಅರೆಸ್ಟ್ ಮಾಡಿದ್ರು? ಅವರೆಲ್ಲಿಂದ ಬಂದ್ರು? FSL ವರದಿ ಬರಬೇಕು ಕಾಯ್ಕೊಂಡು ಶಕ್ತಿ ಸೌಧದ ಒಂದಂತೆ ವಿಧಾನಸೌಧದ ಒಳಗಡೆಗೆ ಪಾಕಿಸ್ತಾನ ಜಿಂದಾಬಾದ್ ಹೋಗ್ತಾರೆ. ಅದನ್ನು ಕಂಡುಕೊಂಡು ಸಹಿತ ನಾವು FSL ವರದಿಗೋಸ್ಕರ ಕಾಯ್ತಾ ಇದ್ದೇವೆ. ಇವತ್ತು ನಾವು ಆಲೋಚನೆ ಮಾಡಬೇಕಾದ್ದು, ಒಂದು ವಿಧಾನಸೌಧದ ಒಳಗಡೆಗೆ ಅವ್ರು ಆತ ನಾಸಿರ್ ಹುಸೇನ್ ಇಸ್ಲಾಂ ಧರ್ಮ ಇಸ್ಲಾಂ ಜಿಂದಾಬಾದ್ ಕೂಗಲಿ, ಯಾರ್ದೂ ಆಕ್ಷೇಪಣೆ ಇಲ್ಲ. ಪಾಕಿಸ್ತಾನ್ ಜಿಂದಾಬಾದ್ ಕೂಗ್ತಾ ಅನ್ನುವಂಥ ಮಾನಸಿಕತೆ ಅವ್ರಿಗಿದೆ ಅಂದ್ರೆ ಆ ಮಾನಸಿಕತೆಯನ್ನು ಬೆಂಬಲಿಸ್ತಾರೆ. ತಮ್ಮ ಈ ಮಾನಸಿಕತೆಯನ್ನ ಬೆಂಬಲಿಸುವಂತ ಒಂದು ಸರ್ಕಾರ ಇದೆ, ಒಂದು ಪಕ್ಷ ಇದೆ ಅನ್ನೋ ಧೈರ್ಯದಿಂದಲೇ ಮಾಡ್ತಾರೆ. ಅದೇ ರೀತಿಯಲ್ಲಿ ಅವರು ಅದೇ ಪಕ್ಷದ ಉಸ್ತುವಾರಿ ಸಚಿವರಾದಂಥ ಮಂಕಾಳು ವೈದ್ಯರು ಅಲ್ಪಸಂಖ್ಯಾತರ ಓಲೈಕೆಗಾಗಿ ಈ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಭ್ರಷ್ಟಾಚಾರಿಗಳನ್ನು, ಭಯೋತ್ಪಾದಕರನ್ನು ರಕ್ಷಿಸ್ತಾ ಬಂದಿರುತ್ತದೆ. ಕೆಲವು ದಿನಗಳ ಹಿಂದೆ ಬೆಂಗಳೂರಿನಲ್ಲಿ ನಡೆದ ಬಾಂಬ್ ಸ್ಫೋಟ, ಇದು ತಮಗೆಲ್ಲ ತಿಳಿದಿರುವಂತಹ ವಿಷಯ. ಈ ಬಾಂಬ್ ಸ್ಫೋಟ ಕೃತ್ಯದ ಹಿಂದೆ ಬಿಜೆಪಿಯವರ ಕೈವಾಡ ಇದೆ ಅಂತ ಮಾನ್ಯ ಉಸ್ತುವಾರಿ ಸಚಿವರು ತಮ್ಮ ಹೇಳಿಕೆ ಬೇಜವಾಬ್ದಾರಿಯಿಂದ ಹೇಳಿಕೆಯನ್ನು ನೀಡಿದ್ದಾರೆ. ಇದು ಅವರ ಹೇಳಿಕೆ ಅವರ ಗೌರವಕ್ಕೆ ಶೋಭೆ ತರುವಂತದಲ್ಲ. ಹಾಗೇನಾದರೂ ಬಿಜೆಪಿಯವರು ಮಾಡದಿದ್ರೆ ರಾಜ್ಯದಲ್ಲಿ ತಮ್ಮದೇ ನೇತೃತ್ವದ ಸರ್ಕಾರ ಇದೆ. ಯಾರೇ ಇಂಥ ಘಟನೆಗಳನ್ನು ಮಾಡಿದ್ರು ಅವರ ವಿರುದ್ಧ ಸೂಕ್ತ ತನಿಖೆಯನ್ನು ಮಾಡಿ ಕ್ರಮ ಕೈಗೊಳ್ಳಬೇಕಾದ ಜವಾಬ್ದಾರಿ ನಿಮ್ಮದು. ಹಾಗನ್ಕೊಂಡು ನಾವು ಬಿಜೆಪಿಯವರು ಯಾವುದೇ ರೀತಿಯ ಭಯೋತ್ಪಾದಕರ ಪರ ನಿಂತಿದ್ದು ಇದುವರೆಗೂ ಇಲ್ಲ. ನಾವೇನಿದ್ರು ಧರ್ಮದ ರಕ್ಷಣೆ ಹಾಗೂ ದೇಶದ ರಕ್ಷಣೆ ವಿರುದ್ಧ ಯಾರು ಬರ್ತಾರೆ ಅದರ ವಿರುದ್ಧ ಹೋರಾಟ ಅಂತ ಪರ ಯಾವತ್ತೂ ನಿಲ್ಲುವುದಿಲ್ಲ. ಹಾಗೆ ವಿಧಾನಸೌಧದಲ್ಲಿ ದೃಶ್ಯ ಮಾಧ್ಯಮದ ಮುಂದೆ ರಾಜ್ಯಸಭೆ ಸದಸ್ಯರ ಬೆಂಬಲಿಗರು ಪಾಕಿಸ್ತಾನದ ಪರ ಘೋಷಣೆಗಳನ್ನು ಕೂಗಿದ್ರು. ನಮ್ಮ ಸಚಿವರು ಹಾಗೂ ಕಾಂಗ್ರೆಸ್ ಸರ್ಕಾರದವರು ಅವರು ಪಾಕಿಸ್ತಾನದ ಪರ ಘೋಷಣೆನೇ ಕೂಗಲಿಲ್ಲ ಅಂತ ಹೇಳಿಕೆಯನ್ನು ನೀಡಿದ್ದಾರೆ. ಇಂಥ ಹೇಳಿಕೆಯನ್ನು ಸಮರ್ಥಿಸಿಕೊಳ್ಳುವುದರ ಜೊತೆಗೆ ರಾಜ್ಯದಲ್ಲಿ ಉಗ್ರಗಾಮಿ ಹಾಗೂ ಕುಕೃತ್ಯ ಮಾಡುವವರಿಗೆ ಬೆಂಬಲವಾಗಿ ನಿಂತಂತೆ ಕಾಣ್ತಿದೆ.
ಬಿಜೆಪಿ ಜಿಲ್ಲಾ ಕಾರ್ಯದರ್ಶಿ ಶ್ರೀಕಾಂತ್ ನಾಯ್ಕ್ ಆಸಿರ್ಕೇರಿ, ಭಟ್ಕಳ ಬಿಜೆಪಿ ಮಂಡಲದ ಪ್ರಧಾನ ಕಾರ್ಯದರ್ಶಿ ಶ್ರೀನಿವಾಸ್ ನಾಯ್ಕ್, ಮೋಹನ್ ನಾಯ್ಕ್ ಸರ್ಪನಕಟ್ಟೆ, ಭಾಸ್ಕರ್ ದೈಮನೆ, ಚಂದ್ರುಗೊಂಡ ಮೊದಲಾದವರು ಉಪಸ್ಥಿತರಿದ್ದರು. ದಿನದಿಂದ ದಿನಕ್ಕೆ ಕೆರೆಕಟ್ಟೆಗಳು ನೀರಿಲ್ಲದೆ ಬರಿದಾಗುತ್ತಿರುವುದರಿಂದ ಕಾಡು ಪ್ರಾಣಿಗಳು ಹಾಗೂ ಜಲಚರಗಳು ನೀರಿಗಾಗಿ ನಾಡಿನತ್ತ ಬರೋದು ಹೆಚ್ಚಾಗುತ್ತಾ ಸಾಗ್ತಿದೆ. ಮುಂಡಗೋಡ್ ತಾಲೂಕಿನಲ್ಲಿ ಬಹುತೇಕ ಕೆರೆಕಟ್ಟೆಗಳು ನೀರಿಲ್ಲದೆ ಬತ್ತುತ್ತಾ ಸಾಗುತ್ತಿದೆ. ಇದರಿಂದಾಗಿ ಕಾಡಿನಲ್ಲಿನ ಕೆರೆಗಳಲ್ಲಿ ನೀರಿಲ್ಲದೆ ಕಾಡು ಪ್ರಾಣಿಗಳು ನಾಡಿನತ್ತ ಬರುತ್ತಿರೋದು ಹೆಚ್ಚಾಗ್ತಿದೆ. ಜೊತೆಗೆ ನಾಡಿಗೆ ಬಂದ ಕಾಡು ಪ್ರಾಣಿಗಳು ನಾಯಿ ದಾಳಿಗೆ ಸಿಲುಕಿ ಸಾವನ್ನಪ್ಪೋದು ಹಾಗೂ ಗಾಯಗೊಂಡು ಹೋಗೋದು ಗ್ರಾಮೀಣ ಭಾಗದಲ್ಲಿ ಆಗಾಗ ಕಂಡುಬರ್ತಿದೆ. ಇದೀಗ ಕೆರೆಯೊಂದರಲ್ಲಿ ನೀರು ಖಾಲಿಯಾದ ಪರಿಣಾಮ ನೀರಿನಲ್ಲಿದ್ದ ಆಮೆಯೊಂದು ಕೆರೆಯಿಂದ ಹೊರಬಂದಿದೆ. ಬೇರೆಡೆ ನೀರಿರುವ ಕೆರೆ ಅಥವಾ ಹೊಂಡಗಳನ್ನ ಹುಡುಕುತ್ತಾ ಆಮೆ ಬತ್ತಿದ ಕೆರೆಯಿಂದ ಹೊರಬಂದಿದೆ. ಆದರೆ ಎಲ್ಲಿಯೂ ಸನಿಹದಲ್ಲಿ ಕೆರೆಗಳು ಕಾಣದೆ ಬಯಲಲ್ಲಿ ಸಂಚರಿಸುತ್ತಿದ್ದ ಆಮೆಯನ್ನ ಕಂಡ ಸ್ಥಳೀಯ ವ್ಯಕ್ತಿ ಪ್ರಮೋದ್ ರಾವ್ ಎನ್ನುವವರು ಆಮೆಯನ್ನ ರಕ್ಷಣೆ ಮಾಡಿ ನೀರು ಸಂಗ್ರಹವಿರುವ ದೊಡ್ಡ ಕೆರೆಯೊಂದಕ್ಕೆ ತೆಗೆದುಕೊಂಡು ಹೋಗಿ ಆಮೆಯನ್ನ ಬಿಡುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ. ಇವರ ಈ ಕಾರ್ಯ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರವಾಗಿದೆ. ಕೆರೆಕಟ್ಟೆಗಳಲ್ಲಿ ನೀರಿಲ್ಲದ ಕಾರಣ ಸಣ್ಣ ಪ್ರಾಣಿ, ಪಕ್ಷಿ ಹಾಗೂ ಜಲಚರಗಳು ದಾಹ ತಣಿಸಿಕೊಳ್ಳಲು ಪರದಾಡ್ತಿದೆ. ಪ್ರತಿಯೊಬ್ಬರೂ ತಮ್ಮ ಮನೆಯ ಮೇಲ್ಭಾಗ ಅಥವಾ ಮನೆಯ ಮುಂದೆ ಸಣ್ಣ ಮರಗಳ ಬಳಿ ಪಕ್ಷಿಗಳಿಗೆ ಕುಡಿಯುವ ನೀರನ್ನ ಸಣ್ಣ ಗಾತ್ರದ ತೊಟ್ಟೆಗಳನ್ನಿಟ್ಟರೆ ಪಕ್ಷಿಗಳಿಗೂ ಅನುಕೂಲವಾಗಲಿದೆ. ಸರ್ಕಾರಿ ಶಾಲೆಗಳು ಉಳಿಯಬೇಕು, ಸರ್ಕಾರಿ ಶಾಲೆಗಳಲ್ಲಿ ಹೆಚ್ಚು ವಿದ್ಯಾರ್ಥಿಗಳು ಓದಬೇಕು. ಇವರಿಗೆ ಈ ಶಾಲೆಯಲ್ಲಿ ಕಲಿತ ಹಳೆಯ ವಿದ್ಯಾರ್ಥಿಗಳೇ ಮಾದರಿಯಾಗಬೇಕೆನ್ನುವ ಉದ್ದೇಶದಿಂದ ಹಳೆಯ ವಿದ್ಯಾರ್ಥಿಗಳನ್ನ ವೇದಿಕೆಗೆ ಕರೆಯಿಸಿ ಈ ಶಾಲೆಯ ವಿದ್ಯಾರ್ಥಿಗಳಿಗೆ ಅವರಿಂದಲೇ ಸನ್ಮಾನಿಸಿ ಗೌರವಿಸಿದ ಅರ್ಥಪೂರ್ಣ ಕಾರ್ಯಕ್ರಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಂಕೋಲಾ ನಂಬರ್ 1ರಲ್ಲಿ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಇದೇ ಶಾಲೆಯ ಹಳೆಯ ವಿದ್ಯಾರ್ಥಿ ಅಂಕೋಲಾ ಅರ್ಬನ್ ಬ್ಯಾಂಕ್ ಅಧ್ಯಕ್ಷ ಭಾಸ್ಕರ್ ನಾರ್ವೇಕರ್ ಮಾತನಾಡಿ, ನಾವು ಕಲಿಯುವಾಗ ಶಿಕ್ಷಣ ಇಲಾಖೆಯಿಂದ ಸವಲತ್ತುಗಳು ದೊರೆಯುತ್ತಿರಲಿಲ್ಲ. ಆದರೆ ಈಗ ಸರ್ಕಾರ ಸರ್ಕಾರಿ ಶಾಲೆಯಲ್ಲಿ ಓದುವ ವಿದ್ಯಾರ್ಥಿಗಳಿಗೆ ವಿಶೇಷ ಸವಲತ್ತುಗಳನ್ನು ನೀಡುತ್ತಿದೆ. ಮೊಬೈಲ್ನಿಂದ ದೂರವಾಗಿ ತಂದೆ ತಾಯಿ ಗುರು ಹಿರಿಯರನ್ನ ಗೌರವಿಸಿ ಸುಸಂಸ್ಕೃತರಾಗಿ ಬಾಳಿ ಎಂದರು. ಕಾರ್ಯಕ್ರಮವನ್ನ ಉದ್ಘಾಟಿಸಿದ ಅರ್ಬನ್ ಬ್ಯಾಂಕ್ ನಿರ್ದೇಶಕ ಉಮೇಶ್ ನಾಯ್ಕ್ ಮಾತನಾಡಿ, ಶಾಲೆಯ ವಿದ್ಯಾರ್ಥಿಗಳು ಶಿಕ್ಷಣದ ಜೊತೆಯಲ್ಲಿ ಸಂಸ್ಕಾರವನ್ನ ರೂಪಿಸಿಕೊಳ್ಳಬೇಕೆಂದು ಸಲಹೆ ನೀಡಿದರು. ಪತ್ರಕರ್ತ ಸುಭಾಷ್ ಕಾರೇಬೈಲ್ ಮಾತನಾಡಿದರು. ಶಾಲಾ ಮುಖ್ಯಾಧ್ಯಾಪಕ ತುಕಾರಾಂ ಬಂಟ್ ಸ್ವಾಗತಿಸಿದರು. ಶಿಕ್ಷಕಿ ಅರ್ಚನಾ ನಾಯಕ್ ನಿರ್ವಹಿಸಿದ್ರು. ಅತಿಥಿ ಶಿಕ್ಷಕಿ ನಿಧಿಶ್ರೀ ಅಡ್ಲೂರ್ ವಂದಿಸಿದ್ರು. ಅತಿಥಿ ಶಿಕ್ಷಕಿ ರಾಜೇಶ್ವರಿ ನಾಯ್ಕ್, ಶಿಕ್ಷಕ ನಾರಾಯಣ್ ನಾಯ್ಕ್, ಹಳೆಯ ವಿದ್ಯಾರ್ಥಿ ಸುಜಾತಾ ನಾಯ್ಕ್, ಎಸ್ಡಿಎಂಸಿ ಉಪಾಧ್ಯಕ್ಷೆ ರೇಖಾ ರೇವಣ್ಕರ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ವಿದ್ಯಾರ್ಥಿಗಳು, ಪಾಲಕರು, ಪೋಷಕರು ಉಪಸ್ಥಿತರಿದ್ದು, ಈ ಕಾರ್ಯಕ್ರಮ ಸರ್ಕಾರಿ ಶಾಲೆಗಳಿಗೆ ಅತಿ ಹೆಚ್ಚು ವಿದ್ಯಾರ್ಥಿಗಳು ಬರಬೇಕೆನ್ನುವ ಸದುದ್ದೇಶದಿಂದ ಹಮ್ಮಿಕೊಂಡಿರುವುದಾಗಿತ್ತು. ಅತಿಥಿ ಶಿಕ್ಷಕರಾದ ನಿಧಿಶ್ರೀ ನಾಯಕ್ ಅಡ್ಲೂರ್, ರಾಜೇಶ್ವರಿ ನಾಯಕ್ ತೆಂಕಣಕೇರಿಯವರನ್ನ ಗೌರವಿಸಿ ಸನ್ಮಾನಿಸಲಾಯಿತು.
ಶಾಲೆಯಲ್ಲಿ ಇವತ್ತು ರಾಜಕೀಯದಲ್ಲಿ ಎಲ್ಲಿ ಹೋಗಿ ಕನ್ನಡ ಶಾಲೆ ಕಲ್ತವರೇ ಮಿನಿಸ್ಟರ್ ಆಗಾರೆ, ಕನ್ನಡಕ್ಕೆ ರಾಷ್ಟ್ರಪತಿ ಆಗಾರೆ, ಕನ್ನಡದಲ್ಲಿ ರಾಜ್ಯಪಾಲರಾಗಾರೆ, ಅಲ್ಲಲ್ಲೇ ಏನು ಪ್ರತಿಯೊಬ್ಬರು ಆಗಾರೆ. ಆದರೆ ನಾವು ಇವತ್ತು ಹೇಳ್ತೇವೆ ನಾವು ಇಂಗ್ಲೀಷ್ ಮೀಡಿಯಂ ಕಲಿಬೇಕು ಅಂತ. ಆದರೆ ಕನ್ನಡಕ್ಕೆ ಅಷ್ಟು ಪವಿತ್ರ ಇದ್ದಿದ್ದು ಯಾವ ಇದರಲ್ಲಿ ನಮ್ಮ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ. ಇವತ್ತು ಪ್ರತಿಯೊಂದು ಮಕ್ಕಳು, ಯಾಕಂದ್ರೆ ನಾವು ಕನ್ನಡ ಕಲ್ತೀವಿ. ನಮ್ಮ ಇವತ್ತು ಪರಿಸ್ಥಿತಿ ಏನಾಗದೆ, ನನ್ನ ಕಲ್ಭಾಗದಲ್ಲಿ ಪಾಪ ಒಂದು ಬಡ ವಿದ್ಯಾರ್ಥಿ, ಅವರಿಗೆ ಕಾನ್ವೆಂಟಲ್ಲಿ ನಮ್ಮ ಮಿರ್ಜಾನಿ ಹಾಕಿದ್ರು. ಪಾಪ ಮೂರನತ್ತೆ ಕಲಿಯುವಾಗ ಅವ್ರಿಗೆ ಹಣ ತುಂಬಲಿಕ್ಕೂ ಆಗಲಿಲ್ಲ ಫೀ. ಆ ಟೀಚರಿಗೆ ನಾನು ಫೋನ್ ಮಾಡಿದೆ, ಸ್ವಾಮೀಜಿಗೆ ನಾನು ಫೋನ್ ಮಾಡಿದೆ, ಒಂದು ಇಂಥ ಒಂದು ಮಕ್ಕಳು ಇದು ಅದು ಏನಾದ್ರು ಮಾಡ್ಕೊಂಡು ಇದು ಮಾಡಿ. ಆ ಲಾಸ್ಟಿಗೂ ಆ ಹುಡುಗ ಕನ್ನಡ ಶಾಲೆಗೆ, ನಮ್ಮ ಜೋಗಳ ಶಾಲೆಗೆ ಬಂದ. ಆಗಲಿಲ್ಲ ಅವನ ಹತ್ರ ಕಲೀಲಿ. ಈಗ ನೀವೆಲ್ಲ ಕಲಿಸ್ತಿದ್ರಿ ಮಕ್ಕಳಿಗೆ, ಪಾಲಕರಾಗಿ ಇವತ್ತು ನೀವು ಕಲಿಸ್ತಿದ್ರಿ. ಕನ್ನಡ ಶ್ರೇಷ್ಠ, ಕನ್ನಡಕ್ಕೆ ಇವತ್ತು ಪ್ರಾತಿನಿಧ್ಯ ನಮ್ಮ ಕರ್ನಾಟಕದಲ್ಲಿ ಉಂಟು. ನಾವು ಹೇಳ್ಬೋದು ನಮ್ಮ ಮಕ್ಕಳು ಇಂಗ್ಲೀಷ್ ಕಲೀಲಿಲ್ಲ ಅಂತ. ಆದ್ರೆ ಇಂಗ್ಲೀಷ್ ನಮ್ಮ ಇವತ್ತು ಕನ್ನಡ ಶಾಲೆಯಲ್ಲೂ ಇಂಗ್ಲೀಷ್ ಕಲಿಸ್ತಿದ್ದಾರೆ. ಒಂದು ಟೈಮಿಗೆ ನಾವು ಈ ಶಾಲೆಯಲ್ಲಿ ಕಷ್ಟಪಟ್ಟಿದಂದ್ರೆ ಇಲ್ಲಿ ನಮ್ಮ ಟೀಚರ್ ನಮ್ಗೆ ಇವತ್ತು ನಮಗೆ ನೆನಪುಂಟು, ನಾವಿಲ್ಲಿ ಬೇಸಾಯ ಮಾಡ್ತಿದ್ವಿ.
ಉತ್ತರ ಪ್ರದೇಶದ ಅಯೋಧ್ಯೆಯ ಪ್ರಭು ಶ್ರೀರಾಮಚಂದ್ರನ ದರ್ಶನಕ್ಕೆ ಹಳಿಯಾಳ್ ತಾಲೂಕಿನ ಗ್ರಾಮೀಣ ಪ್ರದೇಶಗಳಿಂದ 27 ಜನ ಭಕ್ತಾದಿಗಳು ತೆರಳಲಿದ್ದು, ಇದರ ಅಂಗವಾಗಿ ಹಳಿಯಾಳ್ ನಗರದ ಮಹಾಗಣಪತಿ ದೇವಸ್ಥಾನದಲ್ಲಿ ವಿಧಾನ ಪರಿಷತ್ ಮಾಜಿ ಸದಸ್ಯ ವಿಡಿ ಹೆಗಡೆ ಅವರ ನೇತೃತ್ವದಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಯಿತು.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಅಯೋಧ್ಯಾಪತಿ ಶ್ರೀ ರಾಮಚಂದ್ರ ಕಿ, अयोध्यापति श्री रामचंद्र की, पवन पुत्र हनुमान की, बोलो भारत माता की, बोलो भारत माता की।
ಈ ವೇಳೆ ಅಯೋಧ್ಯೆಗೆ ಪ್ರಯಾಣ ಬೆಳೆಸುತ್ತಿರುವ ಭಕ್ತಾದಿಗಳಿಗೆ ಸನ್ಮಾನಿಸಿ ಈ ಒಂದು ಪವಿತ್ರ ಯಾತ್ರೆಗೆ ಶುಭ ಹಾರೈಸಲಾಯಿತು. ಈ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ತಿನ ತಾಲೂಕ್ ಅಧ್ಯಕ್ಷರಾದ ಶ್ರೀಪತಿ ಭಟ್, ಮಂಡಲ ಬಿಜೆಪಿ ಅಧ್ಯಕ್ಷರಾದ ವಿಠಲ್ ಸಿದ್ದಣ್ಣವರ್, ಪ್ರಧಾನ ಕಾರ್ಯದರ್ಶಿಗಳಾದ ಸಂತೋಷ್ ಘಟಕಾಂಬಳೆ, ಪ್ರಮುಖರಾದ ಮಂಜುನಾಥ್ ಪಂಡಿತ್, ಡೋಂಗ್ರು ಕೇಸರೇಕರ್, ಶಂಕರ್ ಗಳಗಿ, ನಿತಿನ್ ದೇಶಪಾಂಡೆ, ಸಂಜಯ್ ಹಿರೇಕರ್, ಯಲ್ಲಪ್ಪ ಹೆಳವರ್, ಜ್ಞಾನೇಶ್ ಮಾನಗೆ, ರವಿ ಚಿಬ್ಬುಲ್ಕರ್, ರತ್ನಮಾಲಾ ಮುಳೆ ಮುಂತಾದವರು ಉಪಸ್ಥಿತರಿದ್ದರು. ಅಭಿವೃದ್ಧಿಗೆ ಎಂದಿಗೂ ಪೂರ್ಣವಿರಾಮವಿಲ್ಲ. ಮೊದಲ ಬಾರಿ ನಾನು ಶಾಸಕನಾಗಿದ್ದಾಗ ಜೊಯ್ಡಾದ ರಸ್ತೆ, ಮೂಲಭೂತ ಸೌಕರ್ಯಗಳ ಪರಿಸ್ಥಿತಿ ಗಂಭೀರವಾಗಿತ್ತು. ಇದೀಗ ಬಹುತೇಕ ಜನರ ಬೇಡಿಕೆಯಂತೆ ಸಾಕಷ್ಟು ಕೆಲಸ ಮಾಡಿದ್ದೇನೆ ಎಂದು ಶಾಸಕ ಆರ್.ವಿ. ದೇಶಪಾಂಡೆ ಹೇಳಿದರು. ಬುಧವಾರ ಜೊಯ್ಡಾದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದ ಅವರು, ಜೋಯಿಡಾ ತಾಲೂಕಿನ ಲೋಕೋಪಯೋಗಿ ಇಲಾಖೆಗೆ 5 ಕೋಟಿ ಅನುದಾನ ಕೊಡಲಾಗಿದೆ. ಜಿಲ್ಲಾ ಪಂಚಾಯತ್ ಎಂಜಿನಿಯರಿಂಗ್ ಇಲಾಖೆಗೆ 1.73 ಕೋಟಿ ರೂಪಾಯಿ ಅನುದಾನ, ಮುಜರಾಯಿ ಇಲಾಖೆಗೆ 19 ಲಕ್ಷ, ಅಲ್ಪಸಂಖ್ಯಾತ ಇಲಾಖೆ 13 ಲಕ್ಷ, ಶಿಕ್ಷಣ ಇಲಾಖೆಗೆ 25 ಲಕ್ಷ ಅನುದಾನದ ಕಾಮಗಾರಿ ಆಗಿದೆ. ಜೋಯಿಡಾ ತಾಲೂಕಿನಲ್ಲಿ 1500 ಮನೆಗಳ ಅವಶ್ಯಕತೆ ಇದೆ. ಇದರಲ್ಲಿ 500 ಮನೆಗಳನ್ನ ಮೊದಲ ಹಂತದಲ್ಲಿ ಕೊಡುತ್ತಿದ್ದೇನೆ ಎಂದರು. ಕರ್ನಾಟಕದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಎಲ್ಲ ಪ್ರಯತ್ನ ಮಾಡಿದೆ. ನಮ್ಮ ಕಡೆಯಿಂದ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಕಳುಹಿಸಲಾಗಿದೆ. ಕುಣಬಿಗಳ ಜೀವನ ಪದ್ಧತಿ, ಸಂಸ್ಕೃತಿಯ ಬಗ್ಗೆ ಅಧ್ಯಯನ ಮಾಡಿ ವರದಿ ಕೂಡ ಮಾಡಲಾಗಿದೆ. ಕುಣಬಿಗಳ ಎಸ್ಟಿ ಸೇರ್ಪಡೆ ಮಾಡುವ ಎಲ್ಲ ಅರ್ಹತೆ ಇದ್ದು, ಕೂಡಲೇ ನಾನು ಕುಣಬಿಗರಿಗೆ ಮೀಸಲಾತಿ ನೀಡುವ ಬಗ್ಗೆ ಭಾರತ ಸರ್ಕಾರದ ಮೇಲೆ ಒತ್ತಾಯ ಹೇರುತ್ತೇನೆ ಎಂದರು. ಜೋಯಿಡಾ ತಾಲೂಕಿನ ಗಣೇಶಗುಡಿಯಲ್ಲಿ ಸೂಪಾ ಡ್ಯಾಂಗೆ ಕಟ್ಟಿರುವ ಹೆಜ್ಜೇನಿಗೆ ಕಳೆದ ವರ್ಷ ಕೆಮಿಕಲ್ ಹೊಡೆದು ಸಾಯಿಸಲಾಗಿತ್ತು. ಈ ವರ್ಷ ಮತ್ತೆ ಅದನ್ನ ತೆಗೆದು ಕೆಮಿಕಲ್ ಹೊಡೆಯುವ ಪ್ರಯತ್ನ ನಡೆಯುತ್ತಿರುವ ಬಗ್ಗೆ ಗಮನಕ್ಕೆ ತಂದಾಗ ಕೆಪಿಸಿ ಗಣೇಶಗುಡಿ ಚೀಫ್ ಇಂಜಿನಿಯರ್ ಅವರಿಗೆ ಫೋನ್ ಮೂಲಕ ಸಂಪರ್ಕಿಸಿ ಅನಾದಿ ಕಾಲದಿಂದ ಇಲ್ಲಿರುವ ಹೆಜ್ಜೇನಿಗೆ ತೊಂದರೆ ಕೊಡಬೇಡಿ, ಅದನ್ನ ಸಾಯಿಸುವ ಕೆಲಸ ಮಾಡಬೇಡಿ ಎಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿನಯ್ ದೇಸಾಯಿ, ಕಿಸಾನ್ ಕಾಂಗ್ರೆಸ್ ರಾಜ್ಯ ಕಾರ್ಯದರ್ಶಿ ರವಿ ರೇಡ್ಕರ್, ಕೆಪಿಸಿಸಿ ಸದಸ್ಯ ಸದಾನಂದ ದಬ್ಗಾರ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಸಂಜಯ್ ಹನಬರ್ ಮುಂತಾದವರು ಉಪಸ್ಥಿತರಿದ್ದರು.
ಒಂದು 5 ಕೋಟಿ ದುಡ್ಡು ಕೆಲಸಕ್ಕೆ ಇದು ಇದಲ್ಲ ಸದಾಶಿವಗಢ ಸ್ಟೇಟ್ ಹೈವೇಗೆ 3 ಕೋಟಿ ರೂಪಾಯಿ ಕೊಡ್ತೇವೆ.
ಹೌದು ಸರ್. ಸ್ಟೇಟ್ ರಸ್ತೆ 3 ಕೋಟಿ ಬಂತು. ಆಮೇಲೆ ಉಳ್ವಿ ಹೆಬ್ಬಾಳ ಸರ್.
ಶಿವಪುರ್ ತಮ್ಮಣಿಗೆ ಎಲ್ಲ
ಹಾಂ, ಶಿವಪುರ ಸರ್.
ಹೆಬ್ಬಾಳದ ಎಲ್ಲಿ ಬಂದಿದೆ?
ಹೆಬ್ಬಾಳ ಬಸ್
ಹೆಬ್ಬಾಳ ಶಿವಪುರ್ ತಮ್ಮಣಿಗೆ ರಸ್ತೆಗೆ 1 ಕೋಟಿ ಕೊಟ್ಟಿದ್ದೇವೆ.
1.5.
ಕ್ಯಾಸೋಲ್ಗಾಂವ್ ಚಾಂದಿವಾಡಿ ರಸ್ತೆಗೆ 1 ಕೋಟಿ ಕೊಟ್ಟಿದ್ದೇವೆ.
1 ಕೋಟಿ ರೂಪಾಯಿ.
ಏನ ಟೆಂಡರ್ ಆಗಿದೆ? ಏನದು
ಅದು ಎಸ್ಟಿಮೇಟ್ ಸ್ಟೇಜಲ್ಲಿ ಇದೆ ಸರ್. ಈಗ ಇನ್ನೊಂದು 2-3 ಡೇಸ್ ಟೆಂಡರ್ ಸ್ಟೇಜ್ ಬರ್ತದೆ ಸರ್.
ಟೆಂಡರ್ ಬಂದಿಲ್ಲ.
ಇನ್ನೂ ಬಂದಿಲ್ಲ ಸರ್.
ಎರಡನೇದು ಗ್ರಾಮೀಣಾಭಿವೃದ್ಧಿ, ಇಲ್ಲಿ 1 ಕೋಟಿ 73 ಲಕ್ಷ ರೂಪಾಯಿ, 6 ಕೋಟಿ ಮಂಜೂರಾಗಿದ್ದು 4 ಕೋಟಿ 27 ಲಕ್ಷ ರೂಪಾಯಿ ದಾಂಡೇಲಿ ತಾಲೂಕ ಮತ್ತು ಹಳ್ಯಾಳ ತಾಲೂಕು ಕೊಟ್ಟೆವು.
ಇದೆ ಅಲ್ಲ ಅಲ್ಲಿ?
1 ಕೋಟಿ 73 ಲಕ್ಷ ರೂಪಾಯಿ
ಇಲ್ಲೇ.
ಜೋಡ ತಾಲೂಕು ಕೊಟ್ಟಿದ್ದೇವೆ. ಇದು ಪಟ್ಟಿ ನಿಮ್ಮ ಕೈಯಾಗ ಕೊಟ್ಟಿದ್ದೇನೆ ನಾನು. ಈ RDPR ER department 1 ಕೋಟಿ 73 ಲಕ್ಷ. ಎರಡನೇದೇ 11 ಕೆಲಸಗಳಿವೆ. ಶಿರವಳ್ಳಿ ದೇಸಾಯಿವಾಡ ರಸ್ತಾ, Nandigadda ZP GP, Gokarna to Baijuwada Derekar house Kateri, Karsinkal ಗ್ರಾಮ ರಸ್ತಾ ಕನ್ಸ್ಟ್ರಕ್ಷನ್ ಮಿನಿ ಬ್ರಿಡ್ಜ್ 10 ಲಕ್ಷ ರೂಪಾಯಿ, ಗುಡ್ವಿ ವಿಲೇಜ್ ರಥಬೀದಿ to bus stand road construction CC. ಇದು ಇನ್ನೂ ಮುಗಿದಿಲ್ಲ ನಿಮ್ಮದು. ಎಷ್ಟು ರೊಕ್ಕ ತಗೊಳ್ಳೋರು ನೀವು?
Bus stand road.
ಈಗ ಏನು ಮೋಸ ಸಾಕು, ಎಲ್ಲ ಅಲ್ಲೇ ಹೋಗತ್ತದ ಉಳ್ಯಾಗ. ರಥ ಬೀದಿ ಆಯ್ತಲ್ಲ, ಮತ್ತೇನು ಬೀದಿ ಬಂದೀಗ?
Bus stand.
ನೀವು ಮಾಡ್ರಿ, ಟ್ರಸ್ಟ್ ಇಷ್ಟು ಹಣ ಅದೇ, ಹಣ ಖರ್ಚು ಮಾಡ್ರಿ. ಏನು ಇಟ್ಟಿಟ್ಟು ಏನು ಮಾಡೋದು? ಇಟ್ಟರೆ ಒಂದಿನ ನಮ್ಮ ಹತ್ರ ಬಂದು ತಗೊಂಡು ಹೋಗೋದ. ಯಾಕಂದ್ರೆ ಸಾಕಷ್ಟು ಕೆಲಸ ಮಾಡುವಲ್ಲಿ ಲೆಕ್ಕ ಬಿಟ್ಟು ಕೆಲಸ ಆಗಿದೆ. ನಾ ಮಾಡಿದ್ದು ಒಂದು ವ್ಯಕ್ತಿ ಒಳಗಲ್ಲ, ಇದೊಂದು ದೊಡ್ಡ ಪವಿತ್ರವಾದ ಕ್ಷೇತ್ರ, ಜನರ ಅನುಕೂಲ ಆಗಬೇಕು. ರಸ್ತೆ ಆಗಲಿ, ಕುಡಿಯುವ ನೀರಾಗಲಿ, ದೀಪ ಆಗಲಿ, ಡ್ರೈನ್ಸ್ ಆಗಲಿ, ಎಲ್ಲ ಮಾಡಿದ್ರಲ್ಲಿ. ಎಷ್ಟು ಹಣ ಖರ್ಚು ಮಾಡಿ ಅದಕ್ಕೆ ನಮ್ಮ ಕಡೆ ಸರಿ ಲೆಕ್ಕ ಇದೆ, ಮೊಕ್ಕ ಜನ ಹೇಳಬೇಕು.
Karwar Ankola Premier League KPL tennis ball cricket tournament ಶೀಘ್ರದಲ್ಲೇ ದಿನಾಂಕ ಘೋಷಣೆ. 12 ತಂಡಗಳು ಭಾಗಿ. karwar Maladevi ಮೈದಾನದಲ್ಲಿ ಅದ್ದೂರಿ cricket tournament. Halaga Ulaga Knight Riders, Keni Royals, Mallapura Super Kings, Ankola Lions, Sunrisers Karwar, Nandanagadda Sixers, Shejwada Titans, Sadashivgad Warriors, Avarsa Tigers, Kone Super Giants, Baitkol Chargers, Majali Thunders ತಂಡಗಳು ಪಾಲ್ಗೊಳ್ಳಲಿವೆ. karwar ನಗರದ ಮಾಲಾದೇವಿ ಮೈದಾನದ ಬಳಿ ಮತ್ತು ಅಂಕೋಲಾದ Kamath Plus Hardware and Paints ಬಳಿ ನೋಂದಾಯಿಸಿಕೊಳ್ಳಬಹುದಾಗಿದೆ. ಅಮಿತ್ ಕಾಮತ್ 9035126259, ರತ್ನಾಕರ್ ನಾಯ್ಕ್ 9945372227ಗೆ ಸಂಪರ್ಕಿಸಬಹುದು.
ಶುಭಾರಂಭಗೊಂಡಿದೆ ಹೊನ್ನಾವರದಲ್ಲಿ ನೂತನ ಜವಳಿ ಮಳಿಗೆ Shri Mallikarjuna silks, bank road, Honnavar. ಪರಂಪರೆಯ ಸಾಂಪ್ರದಾಯಿಕ ಉಡುಪು, ಹೊಸ ತಲೆಮಾರಿನ ಯುವಕ ಯುವತಿಯರ ಮನಸೆಳೆಯುವ ವಿನ್ಯಾಸದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಹಾಗೂ ಚಿಣ್ಣರಿಂದ ಎಲ್ಲಾ ವಯೋಮಾನದವರ ಮನ ಮೆಚ್ಚುವ ನವನವೀನ ಶೈಲಿಯ ವಿಶ್ವಪ್ರಸಿದ್ಧ ಕಂಪನಿಗಳ ಉತ್ಕೃಷ್ಟ ಗುಣಮಟ್ಟದ ವಸ್ತ್ರ ವಿನ್ಯಾಸಗಳ ರೆಡಿಮೇಡ್ ಬಟ್ಟೆಗಳನ್ನು ಇದೀಗ ಬೃಹತ್ ಮಳಿಗೆಯಲ್ಲಿ ಕೈಗೆಟುಕುವ ದರದಲ್ಲಿ ಲಭ್ಯ. ಇಂದೇ ಭೇಟಿ ನೀಡಿ Mallikarjuna silks, bank road, Honnavar, Uttara Kannada.
Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.